ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ, ವೀಕ್ಷಕರೇ, ಬಿಹಾರ ವಿಧಾನಸಭಾ ಒಂದು ಫಲಿತಾಂಶಕ್ಕೆ ಏನು ತುಂಬ ತೀವ್ರ ಕುತೂಹಲದಿಂದ ಕೂಡಿತ್ತು. ಸೊ ಅದಕ್ಕೆ ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ಈ ಮುಖಾಂತರ ಬಿಹಾರ ಆದ ಗದ್ದುಗೆಯನ್ನು ಮತ್ತೊಮ್ಮೆ NDA ಮೈತ್ರಿಕೂಟ ಇರೋದು ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಅದರಲ್ಲೂ ಸ್ನೇಹಿತರೆ, ಇದೊಂದು ರೀತಿ ಈ ಒಂದು ಫಲಿತಾಂಶವನ್ನು ನೋಡಿದಾಗ ಒಂದು ಮತದಾರ ತುಂಬ ಜಾಣತನವನ್ನು ಮೆರೆದಿದ್ದಾನೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಜಾತಿವಾರು ಎಲ್ಲರೂ ಕೂಡ ಒಂದೇ ಕಡೆ ಕನ್ಸಾಲಿಡೇಟೆಡ್ ಆಗಿರ್ತಕ್ಕಂಥದ್ದು ನಮಗೆ ಕಾಣಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಏನು NDA ಮೈತ್ರಿಕೂಟದ ವಿರುದ್ಧವಾಗಿದ್ದಂತಹ ಮಹಾಗಠಬಂಧನ ನೇತೃತ್ವ ಆ ಒಂದು ಮೈತ್ರಿಕೂಟ ಹೀನಾಯ ಸೋಲು ಕಾಣುವ ಮುಖಾಂತರ ಮಹಾಗಠಬಂಧನ ನೇತೃತ್ವವನ್ನು ಹೊಂದಿದ್ದಂತಹ Tejaswi Yadav ಅವರು ಕೂಡ ಖುದ್ದು ತಮ್ಮ ಕ್ಷೇತ್ರದಲ್ಲೇ ಸೋಲು ಉಣಿಯುವಂತಹ ಒಂದು ಅವಕಾಶ ಇತ್ತು. ಬಟ್ ಅವರು ಕೂಡ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ತುಂಬ ಒಂದು ರೀತಿಯಾದಂಥ ಈ ಕಾಂಗ್ರೆಸ್ ಮತ್ತು ಮಹಾಗಠಬಂಧನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮತ್ತು RJDಯ ಒಂದು ವೀಕೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ ಈ ಬಾರಿಯ 2025ರ ಬಿಹಾರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಅನ್ನುವಂಥದ್ದು. ಅದರಲ್ಲೂ ಕೂಡ ಸ್ನೇಹಿತರೆ, NDA ಮೈತ್ರಿಕೂಟ ಒಂದು ರೀತಿ ಕ್ಲೀನ್ ಸ್ವೀಪ್ ಮಾಡಿದೆ. BJP ಮತ್ತು JDU ಮೈತ್ರಿಕೂಟ ಅತಿ ದೊಡ್ಡ ಗೆಲುವನ್ನು ಪಡೆದಿದೆ ಈ ಒಂದು ಬಿಹಾರ ಚುನಾವಣೆಯಲ್ಲಿ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಅವರ ಒಂದು ಏನು ಕೆಲವು ಆಶ್ವಾಸನೆಗಳು BJPಗೆ ಮತವನ್ನು ಮತ್ತು JDUಗೆ ಮತವನ್ನು ತಂದಿದೆ ಅನ್ನುವಂಥದ್ದು. ಅದರಲ್ಲೂ ಕೂಡ 20 ವರ್ಷಗಳ ಕಾಲ JDUನ ನೇತೃತ್ವವನ್ನು ಹೊಂದಿದಂತಹ ನಿತೀಶ್ ಕುಮಾರ್ ಅವರು BJPಯೊಂದಿಗೆ ಕೂಡಿ ಮುಖ್ಯಮಂತ್ರಿ ಹುದ್ದೆಯನ್ನು ಏರಿದ್ರು. ಬಟ್ 20 ವರ್ಷಗಳ ಆ್ಯಂಟಿ ಇನ್ಕಂಬೆನ್ಸಿನ ಓವರ್ಕಮ್ ಮಾಡಿ ಮತ್ತೊಮ್ಮೆ ಬಿಹಾರದ ಗದ್ದುಗೆ, ಬಿಹಾರದ ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಪ್ರಮಾಣ ವಚನ ಮಾಡಲಿಕ್ಕೆ ಸಿದ್ಧರಾಗಿದ್ದಾರೆ ಅನ್ನುವಂಥದ್ದು. ಅತಿ ದೊಡ್ಡ ಮ್ಯಾಂಡೇಟನ್ನು ಕೊಟ್ಟಿದ್ದಾರೆ ಜನ ಅನ್ನುವಂಥದ್ದು. ಈ ರೀತಿಯಾದಂಥ ಮ್ಯಾಂಡೇಟನ್ನು ಕ್ಲಿಯರ್ ಮೆಜಾರಿಟಿಯ ಜೊತೆಗೆ ಇನ್ನೂ ಅಡಿಷ್ನಲ್ ಆಗಿರ್ತಕ್ಕಂತಹ ಶಾಸಕರನ್ನು ಗೆಲ್ಲಿಸುವಂಥ ಒಂದು ಪ್ರಯತ್ನ ನಡೆದಿದೆ ಬಿಹಾರದಲ್ಲಿ ಎನ್ನುವಂಥದ್ದು. ಸ್ನೇಹಿತರೆ, NDA ಮೈತ್ರಿಕೂಟ ಅಲ್ಲಿರ್ತಕ್ಕಂಥ ಟೋಟಲ್ 243 ಕ್ಷೇತ್ರಗಳಲ್ಲಿ 202 ಕ್ಷೇತ್ರಗಳ ಗೆಲುವಿನ ಮೂಲಕ NDAಗೆ ಒಂದು NDA ಪಾರುಪಾತ್ಯ ಬೆರೆದಿದೆ ಸ್ನೇಹಿತರೆ ಬಿಹಾರದಲ್ಲಿ ಎನ್ನುವಂಥದ್ದು. BJP ಬರೋಬ್ಬರಿ 89 ಕ್ಷೇತ್ರಗಳ ಗೆಲುವನ್ನು ಕಾಣ್ತಾ ಇದ್ರೆ JDU 85 ಕ್ಷೇತ್ರಗಳ ಗೆಲುವನ್ನು ಕಂಡಿದೆ. LJP ಸ್ನೇಹಿತರೆ 2020ರ ಚುನಾವಣೆಯಲ್ಲಿ LJPಯ chirag paswan ಅವರ ಪಕ್ಷ ಕೇವಲ ಒಂದು ಸ್ಥಾನ ಗಳಿಕೆಯನ್ನು ಮಾಡಿತ್ತು. ಬಟ್ ಈ ಬಾರಿ LJP 19 ಕ್ಷೇತ್ರಗಳ ಗಳಿಕೆ ಮಾಡುವ ಮುಖಾಂತರ ತಾನು ಕೂಡ ಏನು ಮೈತ್ರಿಕೂಟದಲ್ಲಿ ಕಮ್ಮಿ ಇಲ್ಲ ಅನ್ನುವಂಥದ್ದನ್ನ ತೋರಿಸಿದರೆ, HAM ಪಕ್ಷನೂ ಕೂಡ 5 ಕ್ಷೇತ್ರಗಳನ್ನ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಅಂಕಿ ಅಂಶವನ್ನು ನೋಡಿದಾಗ ಒಂದು ರೀತಿಯಾದಂತಹ ಒಂದು ಅತಿ ವಿಶ್ವಾಸವನ್ನು ಕೊಟ್ಟ, ಅತಿ ವಿಶ್ವಾಸವನ್ನು ಇಟ್ಟು ಜನ ಈ ಒಂದು ಸಂಖ್ಯೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ಹುಸಿ ಆಗದೇ ಇರೋ ಹಾಗೆ ನಿತೀಶ್ ಕುಮಾರ್ ಅವರು ಅಥವಾ BJP ನೇತೃತ್ವದ NDA ಮೈತ್ರಿಕೂಟ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತೆ ಅನ್ನುವಂಥದ್ದು. ಸ್ನೇಹಿತರೆ, ಇನ್ನು ಮಹಾಗಠಬಂಧನ್ಗೆ ನೋಡಿದಾಗ ಕಾಂಗ್ರೆಸ್ನ ವರ್ಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಅಲ್ಲಿ ಎಲ್ಲೋ ಒಂದು ರೀತಿ ಮಹಾಗಠಬಂಧನ ಎಲ್ಲೋ ಒಂದು ರೀತಿ ಪ್ರಣಾಳಿಕೆಯಲ್ಲೂ ಕೂಡ ದೋಷ ಇತ್ತು ಅನ್ನುವಂಥದ್ದು. ಯಾವುದು ಕೂಡ ಎಲ್ಲೋ ಒಂದು ರೀತಿ ಪ್ರಣಾಳಿಕೆಯಲ್ಲಿ ಗಠಬಂಧನ, ಮಹಾಗಠಬಂಧನ ಪ್ರಣಾಳಿಕೆಯಲ್ಲಿ ದೋಷ ಇತ್ತು ಅನ್ನುವಂಥದ್ದು, ಕಾರ್ಯರೂಪಕ್ಕೆ ತರದೇ ಆಗಿರ್ತಕ್ಕಂತಹ ಕೆಲವು ಘೋಷಣೆಗಳನ್ನು ಮಹಾಗಠಬಂಧನ್ ಘೋಷಣೆ ಮಾಡಿದ್ದು, ಅದರ ಜೊತೆಗೆ ಮಹಾಗಠಬಂಧನದ ಭಾಗವಾಗಿದ್ದಂತಹ RJD ಮತ್ತು ಕಾಂಗ್ರೆಸ್ನ ಒಂದು ಸೀಟಿನ ಏನು ಕ್ಷೇತ್ರಗಳ ಪೈಪೋಟಿಯನ್ನು ಮಾಡ್ತಾಯಿದ್ರು, ಚೌಕಾಸಿಯನ್ನು ಮಾಡ್ತಿದ್ರು. ಅದು ಕೂಡ ಎಲ್ಲೋ ಒಂದು ರೀತಿ ಲಾಸ್ಟ್ ಮೂಮೆಂಟಲ್ಲಿ ತುಂಬ ಇಂಪ್ಯಾಕ್ಟನ್ನು ಮಾಡಿದೆ ಫಲಿತಾಂಶದ ಮೇಲೆ ಅನ್ನುವಂಥದ್ದು ಕೂಡ ನಾವು ಇಲ್ಲಿ ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಎಲ್ಲೋ ಒಂದು ರೀತಿ ಯಾದವರು ಕೂಡ ಅವ್ರಿಗೆ ಕೈ ಕೊಟ್ಟಿದ್ದಾರೆ, ಮುಸ್ಲಿಂ ಅವರು ಕೂಡ ಕೈ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮಹಾಗಠಬಂಧನ್ಗೆ ಅಲ್ಲಿರ್ತಕ್ಕಂಥ ಒಂದು ವೋಟಿಂಗ್ ಪರ್ಸೆಂಟೇಜನ್ನು ನೋಡಿದಾಗ ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸೊ ಮಹಾಗಠಬಂಧನ್ ಈ ರೀತಿಯಾದಂಥ ಹೀನಾಯ ಸೋಲನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ಒಂದು ಎಕ್ಸಿಟ್ ಪೋಲ್ಗಳಲ್ಲೂ ಕೂಡ ಈ ರೀತಿಯಾದಂಥ ಅಂಕಿಅಂಶಗಳನ್ನ ಕೊಟ್ಟಿರಲಿಲ್ಲ. ಬಟ್ RJD ವಿರೋಧ ಪಕ್ಷದ ಸ್ಥಾನವೂ ಕೂಡ ಸಿಗುವಂತಹ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ RJD ಬಂದು ಕುಂತಿದೆ ಅನ್ನುವಂಥದ್ದು. ಯಾಕಂದರೆ ಲಾಲೂ ಪ್ರಸಾದ್ ಯಾದವ್ ಅವರ ತಂದೆ, Tejaswi Yadav ಅವರ ತಂದೆ ಲಾಲೂ ಪ್ರಸಾದ್ ಯಾದವ್ ಅವರ ತಾಯಿ ರಾಬ್ರಿ ದೇವಿ ಅವರು ಕೂಡ ಮುಖ್ಯಮಂತ್ರಿ ಹುದ್ದೆಯನ್ನು ಆಡಿದರು. ಆಲ್ಮೋಸ್ಟ್ 15 ವರ್ಷಗಳ ಕಾಲ ಅವರು ಬಿಹಾರವನ್ನು ಆಳಿದರು ಅನ್ನುವಂಥದ್ದು. ಆ ಒಂದು ಪಕ್ಷಕ್ಕೆ ಈ ರೀತಿಯಾದಂಥ ಹೀನಾಯ ಸೋಲು ಅದರಲ್ಲೂ ಕೂಡ ಬಂದಿರತಕ್ಕಂಥ ತುಂಬ ಒಂದು ರೀತಿಯಾದಂಥ ಈ ಚುನಾವಣಾ ಇತಿಹಾಸದಲ್ಲಿ ಅತಿ ದೊಡ್ಡ ಸೋಲು ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಅದರಲ್ಲೂ ಕೂಡ ಕಾಂಗ್ರೆಸ್ ನಾಮಾವಶೇಷವಾಗಿದೆ ಸ್ನೇಹಿತರೆ. BJPಯ ಒಂದು ಅಬ್ಬರಕ್ಕೆ ಅಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಮತ್ತು RJD ಪಕ್ಷಗಳು ವಿಲವಿಲ ಒದ್ದಾಡ್ತಿದೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಅತಿ ದೊಡ್ಡ ಮ್ಯಾಂಡೇಟನ್ನು ಕೊಡುವ ಮುಖಾಂತರ ಜನರು ಜನತಂತ್ರವನ್ನು ಗೆಲ್ಲಿಸಿದ್ದಾರೆ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗುತ್ತೆ. ಸೊ ಈ ಒಂದು ನಂಬಿಕೆಯನ್ನು Narendra modi ಮತ್ತು ನಿತೀಶ್ ಕುಮಾರ್ ಅವರ ಜೋಡಿ ಈ ಒಂದು NDA ಮೈತ್ರಿಕೂಟ ಉಳಿಸ್ಕೋಬೇಕಾಗುತ್ತೆ. ಈ ಮುಖಾಂತರ ಅಲ್ಲಿ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು, ಅಲ್ಲಿ ನೀಡಿರ್ತಕ್ಕಂತಹ ಏನು ಚುನಾವಣೆಯ ಭರವಸೆಗಳು ಆಗದೆ ಅವು ಕಾರ್ಯರೂಪಕ್ಕೆ ತರಬೇಕಾಗುತ್ತೆ. ಯಾವುದೇ ರೀತಿಯಿಂದ ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂತಹ ಆಡಳಿತವನ್ನು ನಿತೀಶ್ ಕುಮಾರ್ ಅವರು ಕೊಡಬೇಕಾಗುತ್ತೆ ಅನ್ನುವಂಥದ್ದಷ್ಟೇ ನಮ್ಮ ಆಶಾಭಾವನೆ. ಸೊ ಒಟ್ಟಾರೆಯಾಗಿ BJP ಅತಿ ದೊಡ್ಡ ಪಕ್ಷವಾಗಿ ಕಾಣಸಿಗ್ತಾ ಇದೆ. ಇರ್ತಕ್ಕಂಥ ಒಂದು ಗೈನಿಂಗಲ್ಲಿ ನೋಡಿದಾಗ JDU 85 ಕ್ಷೇತ್ರಗಳು, LJP 19 ಕ್ಷೇತ್ರಗಳ ಮುಖಾಂತರ chirag paswan ಅವರ ಪಕ್ಷನೂ ಕೂಡ ಒಂದು ರೀತಿ NDA ಮೈತ್ರಿಕೂಟದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರತಿಷ್ಠೆಯನ್ನು ಹೆಚ್ಚು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು. HAM ಪಕ್ಷ ಇದು, RJD ಕೇವಲ 25 ಕ್ಷೇತ್ರಗಳಿಗೆ ತೃಪ್ತಿ ಪಡಬೇಕಾಗಿದೆ. ಕಾಂಗ್ರೆಸ್ ನಾಮಾವಶೇಷವಾಗಿ 6 ಕ್ಷೇತ್ರಗಳನ್ನ ಪಡುವಲ್ಲಿ ನಿರಾಯಾಸವಾಗಿ ಗೆಲುವಲ್ಲಿ ತುಂಬ ಕಷ್ಟದ ಗೆಲುವನ್ನು ಗೆದ್ದಿದೆ ಅನ್ನುವಂಥದ್ದು. ಇನ್ನು ಮಹಾಗಠಬಂಧನ ಭಾಗವಾಗಿರ್ತಕ್ಕಂಥ ಇತರ ಸಣ್ಣ ಪುಟ್ಟ ಪಕ್ಷಗಳು ಸೇರಿ 3 ಕ್ಷೇತ್ರವನ್ನು ಗೆದ್ದಿರ್ತಕ್ಕಂಥ. ಸೊ ಮಹಾಗಠಬಂಧನ್ ಕೇವಲ 35 ಕ್ಷೇತ್ರಗಳಿಗೆ ರೌಂಡ್ ಫಿಗರ್ ಅನ್ನು ಆಗಿರ್ತಕ್ಕಂಥದ್ದು ತುಂಬ ದುರದೃಷ್ಟ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ರಾಹುಲ್ ಗಾಂಧಿ ಅವರಿಗೆ ಮತ್ತೊಮ್ಮೆ ಅತಿ ದೊಡ್ಡ ಸೋಲು ಅಂತ ಹೇಳೋದು ಕೂಡ ಗಮನ ಇದು ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಯಾವ ರೀತಿಯಾದಂತಹ ಆಡಳಿತವನ್ನು ಕೊಡ್ತಾರೆ ಅನ್ನುವಂಥದ್ದಷ್ಟೇ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಸೊ ಬಿಹಾರ ಫಲಿತಾಂಶಕ್ಕೆ ಸಂಬಂಧಪಟ್ಟಾಗ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. Thank you so much ವೀಕ್ಷಕರೇ.